ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಬಸ್ನಲ್ಲಿ ಕಳೆದುಕೊಂಡಿದ್ದ ಚಿನ್ನದ ಸರ ಮರಳಿಸಿದ ಸಾರಿಗೆ ಸಿಬ್ಬಂದಿ. ಇಳಕಲ್ದಿಂದ ಬಾಗಲಕೋಟೆಗೆ ಹೊರಟಿದ್ದ ಬಸ್ನಲ್ಲಿ ಮಹಿಳೆಯೊಬ್ಬಳು ಕಳೆದುಕೊಂಡಿದ್ದ ಚಿನ್ನದ ಸರವನ್ನು ಬಸ್ ಚಾಲಕ ಹಾಗೂ ನಿರ್ವಾಹಕರು ಮರಳಿಸಿ ಪ್ರಾಮಾಣಿಕತೆಯನ್ನು ಮೆರೆದಿದ್ದಾರೆ. ಬಸ್ನಲ್ಲಿ ಅಮೀನಗಡದಲ್ಲಿ ಗಂಗೂರು ಗ್ರಾಮದ ಸುವರ್ಣ ಮಾದರ್ ಎಂಬುವರು ಬಾಗಲಕೋಟೆಗೆ ಹೋಗಲು ಬಸ್ ಹತ್ತಿ ಬಾಗಲಕೋಟೆಯಲ್ಲಿ ಇಳಿಯುವಾಗ ಕೊರಳಲ್ಲಿದ್ದ ಚಿನ್ನದ ಸರ ಬೋರ್ಮಾಳ ಕೆಳಗೆ ಬಿದ್ದಿದೆ. ಇದನ್ನು ಮಹಿಳೆ ಗಮನಿಸದೆ ಹಾಗೆಯೇ ಹೋಗಿದ್ದಾರೆ. ನಂತರ ಕೆಳಗೆ ಬಿದ್ದ ಸರವನ್ನು ನಿರ್ವಾಹಕ ಆನಂದ್ ನಡುವಿನಮನಿ ನೋಡಿ ತೆಗೆದುಕೊಳ್ಳುವಷ್ಟರಲ್ಲಿ ಮಹಿಳೆ ಅದೇ ಬಸ್ ಹತ್ತಿ ವಿಚಾರಿಸಿದಾಗ ನಿರ್ವಾಹಕ ಆನಂದ್ ತಮ್ಮಲ್ಲಿದೆ ಎಂದು ಹೇಳಿದ್ದಾರೆ. ಆದರೆ ಇದನ್ನು ಇಳಕಲ್ ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ಕೊಡುತ್ತೇವೆ, ಅದು ನಿಮ್ಮದು ಎಂಬುದಕ್ಕೆ ಸಾಕ್ಷಿ ನೀಡಿ ತೆಗೆದುಕೊಳ್ಳುವಂತೆ ತಿಳಿಸಿದ್ದಾರೆ. ನಂತರ ನಿರ್ವಾಹಕ ಆನಂದ್ ಹಾಗೂ ಚಾಲಕ ಬಸವರಾಜ್ ನಾಗರಬೆಟ್ಟ ಅವರು ಮಹಿಳೆಗೆ ಇಳಕಲ್ ಸಾರಿಗೆ ಘಟಕದಲ್ಲಿ ವ್ಯವಸ್ಥಾಪಕರು ಕ್ಷಮಕ್ಷಮ ವಿಚಾರಿಸಿ ಚಿನ್ನದ ಸರ ಮರಳಿಸಿದ್ದಾರೆ. ಈ ವೇಳೆ ಸಾರಿಗೆ ನಿಯಂತ್ರಕ ಅಧಿಕಾರಿ BN Agedal ಇದ್ದರು.
ಸರ, ಅಮೀನಗಡ ಬಸ್ ಸ್ಟ್ಯಾಂಡ್ದಾಗ ರೀ ಹತ್ತಿದ್ರಿ.
ಹಾಂ.
ಅಮೀನಗಡ ಬಸ್ ಸ್ಟ್ಯಾಂಡ್ದಾಗ ಹತ್ತಿದ್ರಿ. ಸರ್ ಕೂಡ ನಿಂತ್ಕೊಂತ ಹೋಗಿದ್ರಿ.
ಹ್ಞೂ.
ನವನಗರ ತನಕ ನಿಂತು ಹೋಗಿದ್ರಿ.
ಹ್ಞೂ.
ನವನಗರಕ್ಕೆ ಬಸ್ ಸ್ಟ್ಯಾಂಡಕ್ಕೆ ಬಸ್ ಖಾಲಿ ಆತ್ರಿ.
ಹ್ಞೂ.
ಅಲ್ಲಿ ಹಿಂದಲ್ ಬೆಂಚಿಗೆ ಕುಂತಿದ್ರಿ ಲಾಸ್ಟ್ನ್ಯಾಗ.
ಹ್ಞೂ.
ಅಲ್ಲಿ ಕುಂತಿದ್ರಿ, ಬಿತ್ರಿ ಅದು ಜಲ್ ಅಂತ. ಆದ್ರೆ ನನಗೆ ಗೊತ್ತಿಲ್ಲ ರೀ, ನಂದು ಅನ್ನೋದು ಗೊತ್ತಿಲ್ಲ ರೀ.
ಹ್ಞೂ. ಇದ್ಯಾಕೆ ನಿನ್ನ ತೆಗೆದು ಹತ್ರ ಇಟ್ಕೊಂಡಿದ್ದೆ?
ಇಲ್ರಿ, ನಾನು ಮಕ್ಕಳಾಗ ಮಗ್ಳಿಗೆ ಜಾತ್ರೆ ತಾರಿ ನಮ್ಮ ಊರಾಗ ರೀ.
ಆದ್ರೆ
ಹ್ಞೂ.
ಆ ಬ್ಯಾಗ್ ಒಯ್ಯಿಲ್ಲ ಅಂತ ನನಗೆ ಗೊತ್ತಿಲ್ಲ, ಇಟ್ಟು ಬಿಟ್ಟೇನ್ರಿ, ನೆನಪಿಲ್ಲಾರ.
ಇದು ನಿಮ್ಮದೇ ಏನಂಗೆ ಗ್ಯಾರಂಟಿ ಏನಮ್ಮ?
ಹ್ಞೂ ರೀ ಅಪ್ಪ ತಂದೆ.
ಅಲ್ಲ, ನಿಮ್ಮದೇ ಏನಂಗೆ ಗ್ಯಾರಂಟಿ ಹೆಂಗೆ?
ಗ್ಯಾರಂಟಿ ಅನ್ನಕೇನ್ರಿ ಹೇಳ್ತೀನಿ.
ಒಪ್ತೇನಪ್ಪ ಅವ್ರದ್ದೇ?
ಅವ್ರದ್ದೇ ಅಂತಾರೆ ಸರ, ಮತ್ತು ನಮ್ಗೆ ಇದು ಅವ್ರದ್ದು
ನೀವು ಎಲ್ಲಿ ಹೋಗಿ ನಿಮ್ಮದು
ನಾ ಹೇಳಿದ್ನಿ
ಅಂತಾರ.
ಅಂದ್ರೆ ನಿಮ್ಮದು.
ಈಗ ಅವ್ರು ಹುಡುಕೊಂಬಂದಾರ ಸರ್.
ಹಂಗಲ್ಲ, ಮತ್ತು ಒಂದು ಒಂದು ಪ್ರೂಫ್ ಬೇಕಲ್ಲ ನಿಮ್ಮದೇ ಅನ್ನಂಗೆ. ಕೊಡ್ತೇವೆ ನಾವು, ಇದೇ ತೊಗೊಂಡು ನಾವೇನು ಮಾಡಂಗಿಲ್ಲ, ನಿಮಗೆ ಕೊಡ್ತೀವಿ. ಬಟ್ ಇದಕ್ಕೆ ಆಧಾರ ಬೇಕಲ್ಲ ಏನಾದ್ರು ನಿಮ್ಮದೇ ಏನಂಗೆ.
ಅವ್ರು ಹುಡುಕೊಂಬಂದಾರ ಸರ್ ಅವ್ರು.
ಸರ, ಅದು
ಹುಡ್ಕೊಂಬಂದಾರ.
ಹುಡುಕೊಂಬಂದಾರ.
ಜಲ್ ಅಂತ್ರಿ.
ಅದಕ್ಕೆ ಈಗ ನಮ್ಮ ಕೈಯಾಗ ಬೇರೆ ಪ್ಯಾಸೆಂಜರ್ ಕೊಟ್ರು ಸರ್ ಅದು.
ಜಲ್ ಅಂತ್ರಿ ಅದು.
ನಮ್ಮವರು ಏನೂ ಮಾಡಲ್ಲ, ಒಂದು ನಟ್ಟು ಕೆಳಗಡೆ ಬಿದ್ದರು ಎಲ್ಲಿ ಹೋಗಲ್ಲ. ಹಾಂ, ನಮ್ಮವ್ರು ಪ್ರಾಮಾಣಿಕ ಚಾಲಕ ನಿರ್ವಾಹಕರು ಅದಾರ, ಭಾಳ ಶಿಸ್ತಿನ ಸಿಪಾಯಿಗಳು ಅದಾರ.
ಅದಕ್ಕೆ ರೀ ಯಾರು ನೋಡಿದ್ನಿ ರೀ, ಚಲೋ ಅದಾರ ಅಂತ ನಾನು ಅಂದೆ.
ತಗೊಳ್ರಿ, ತಗೋರಿ. ಹ್ಞೂ, ತಗೊಬರ್ರಿ. ಏ ಮಾಮ, ಬೇಡ ತಾಯಿ, ಬೇಡ.
ತೋರಿಸ್ರಿ. ಅಲ್ಲಿ ತೋರಿಸ್ರಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.